ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ನಮ್ಮ ಈ ಕನ್ನಡ ಅಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ನಲ್ಲಿ ಅತಿ ಸರಳವಾಗಿ ನಿಮಗೆ ಯಾವುದೇ ಥರದ ಖರ್ಚು ವೆಚ್ಚಗಳಿಲ್ಲದೇ ನೀವೇ ಯಾವ ಥರದ್ರಲ್ಲಿ ಪರಿಹಾರವನ್ನು ಮಾಡ್ಕೋಬಹುದು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಡ್ತೀನಿ. ನಾನು ಹೇಳುವಂತಹ ಪರಿಹಾರವನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಮನಸ್ಸಿನಲ್ಲಿ ಒಂದೇ ಒಂದು ಆಲೋಚನೆಯನ್ನು ಇಟ್ಕೊಂಡು ನೀವು ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಯಶಸ್ಸು, ಸಕ್ಸಸ್ಸು ನೀವು ಕಾಣ್ತೀರ. ಒಂದು ಪರಿಹಾರ ಅಂತಲ್ಲ, ಸುಮಾರು ಪರಿಹಾರಗಳಿದೆ. ಅದರಲ್ಲಿ ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಈಗ ಮೊದಲಿಗೆ ಎಲ್ಲರಿಗೂ ಕೂಡ ಹಣಕಾಸಿನಲ್ಲಿ ಬಹಳ ಸಮಸ್ಯೆ, ಬಹಳ ಸಮಸ್ಯೆ ಅಂದರೆ ಎಷ್ಟು ಬಂದರೂ ನಿಲ್ತಾ ಇಲ್ಲ, ಮತ್ತು ಬರುವಂತಹ ದುಡ್ಡು ಬರ್ತಾ ಇಲ್ಲ, ಯಾವುದಕ್ಕೋ ಹಾಕ್ಬಿಟ್ಟಿರ್ತೀವಿ ಆ ದುಡ್ಡು ಬರ್ತಾ ಇಲ್ಲ, ಯಾರಿಗೋ ಕೊಟ್ಬಿಡ್ತೀವಿ ಕೊಟ್ಬಿಟ್ಟಿರ್ತೀವಿ ಆ ದುಡ್ಡು ಬರ್ತಾ ಇಲ್ಲ, ಅಥವಾ ನಾವು ಕಷ್ಟಪಟ್ಟು ತಂದು ಮನೇಲಿಟ್ಟಿರೋ ದುಡ್ಡು ನಿಲ್ತಾ ಇಲ್ಲ. ಇಂತಹ ಸಮಸ್ಯೆಗಳು ಸಾಮಾನ್ಯವಾಗಿ ಬರುತ್ತೆ. ಬಂದಂತಹ ಕಾಲದಲ್ಲಿ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಗುರುವಾರದ ದಿನ ಒಂದು ಕೆಂಪು ವಸ್ತ್ರವನ್ನು ತಂದು ಮನೇಲಿ ಇಟ್ಕೊಳ್ಳಿ. ಒಂದು ಬ್ಲೌಸ್ ಪೀಸ್ ಆದರೆ ಪರವಾಗಿಲ್ಲ, ಸಾಕು. ಒಂದೊಂದು ರೂಪಾಯಿ ನಾಣ್ಯ, ಒಂದೊಂದು ರೂಪಾಯಿ ನಾಣ್ಯ ಆರು ನಾಣ್ಯವನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಇಟ್ಕೊಳ್ಳಿ. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ ಎಲ್ಲ ಹೇಳ್ತಾ ಇದ್ದೀನಿ ನಾನು. ಜೊತೆಗೆ ನೀವು ಒಂದು ಲಿಂಬೆಹಣ್ಣನ್ನು ಇಟ್ಕೊಳ್ಳಿ, ಮತ್ತು ಏಲಕ್ಕಿ, ಲವಂಗ, ಅರಿಶಿನ, ಕುಂಕುಮ ಇಷ್ಟನ್ನು ನೀವು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಇಷ್ಟನ್ನು ಗುರುವಾರ ದಿವಸ ರಾತ್ರಿ ಇಟ್ಕೊಂಡು ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಒಂದು ಮಣೆಯನ್ನು ಪೂರ್ವ ದಿಕ್ಕಿಗೆ ಹಾಕಿ, ಪೂರ್ವ ದಿಕ್ಕಿಗೆ ಹಾಕಿಬಿಟ್ಟು ನೀವು ತಂದಿರತಕ್ಕಂಥ ಬ್ಲೌಸ್ ಪೀಸನ್ನು ನಿಮ್ಮ ಮುಂದೆ ಹಾಸ್ಕೊಳ್ಳಿ. ಹಾಸ್ಕೊಂಡು ಅದರಲ್ಲಿ ಆರು ಇಡೀ ಅಕ್ಕಿಯನ್ನು ಹಾಕಿ, ನೆನೆಸದೇ ಇರ್ತಕ್ಕಂಥ ಒಣ ಅಕ್ಕಿಯನ್ನು ಆರು ಹಿಡಿ ಹಾಕ್ಬಿಡೋದು. ಹಾಕ್ಬಿಟ್ಟು ಅದಕ್ಕೆ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಒಂದೊಂದೇ ರೂಪಾಯಿ ಕಾಯಿನ್ನ ಹಾಕ್ತಾ ಇರೋದು. ಆರು ಸಲ ಹಾಕಬೇಕಾದ್ರೂ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ, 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 ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಆರು ಸಲ ಆ ಮಹಾಲಕ್ಷ್ಮಿಯ ಹೆಸರನ್ನು ತೆಗೆದು ಆ ಒಂದು ಗಂಟಿಗೆ ಹಾಕ್ಬಿಡೋದು. ಹಾಕಿದ್ಮೇಲೆ ನಾರಾಯಣನ ಸ್ಮರಿಸ್ಕೊಂಡು ತುಳಸಿಯನ್ನು ಇಡಬೇಕು.
ಆಮೇಲೆ ಒಂದಷ್ಟು ಏಲಕ್ಕಿ, ಒಂದು ಮೂರು ಆರು ಅದೇನು ಲೆಕ್ಕ ಇಲ್ಲ, ನೋಡ್ಬಿಟ್ಟು ಇಡ್ಬೋದು. ಏಲಕ್ಕಿ, ಲವಂಗ ಇಟ್ಟು ಒಂದು ಲಿಂಬೆಹಣ್ಣನ್ನು ತಗೊಳ್ಳಿ. ಒಂದು ಲಿಂಬ ಲಿಂಬೆಹಣ್ಣನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಚೆನ್ನಾಗಿ ತೊಳೆದು ಆ ಲಿಂಬೆಹಣ್ಣಿಗೆ ಅರಿಶಿನ ಕುಂಕುಮನ ಇಟ್ಬಿಟ್ಟು ಎಡಗೈಲಿ ಇಟ್ಕೋಬೇಕು. ಎಡಗೈಲಿ ಇಟ್ಕೊಂಡು ಮೂರು ಸಲ ರೈಟಿಗೆ ನಿಮ್ಮ ತಲೆಗೆ ಹಿಂಗೆ ಸುತ್ಕೋಬೇಕು. ಮೂರು ಸಲ ಮೂರು ಸಲ ಲೆಫ್ಟಿಗೆ ತಿರುಗಿಸ್ಕೋಬೇಕು. ತಲೆಯಿಂದ ಕಾಲು ತನಕ ಮೂರು ಸಲ ಇಡೆ ತೆಗಿಬೇಕು. ಇಡೆ ತೆಗೆದು ಆ ಒಂದು ಗಂಟಿನಲ್ಲಿ ಇಡಿ, ಇಟ್ಬಿಟ್ಟು ಗಂಟನ್ನು ಕಟ್ಟಿ. ಗಂಟನ್ನು ಕಟ್ಟಿ ಶುಕ್ರವಾರದ ದಿವಸ ರಾತ್ರಿ ನೀವು ಅದನ್ನು ಆ ಗಂಟನ್ನು ತಲೆ ಕೆಳಗಡೆ ಇಟ್ಕೊಳ್ಳಿ. ಮಾರನೇ ದಿವಸ ಶನಿವಾರ, ಆ ಶನಿವಾರದ ದಿನ ಬೆಳಗ್ಗೆ ಆ ಗಂಟನ್ನು ಕೈಯಲ್ಲಿ ಹಿಡ್ಕೊಂಡು ನೂರ ಎಂಟು ಬಾರಿ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂಥೇಳಿ ನೂರ ಎಂಟು ಬಾರಿ ಜಪಿಸ್ಬಿಟ್ಟು ಆ ಗಂಟಿಗೆ ಒಂದು ರೇಷ್ಮೆ ದಾರವನ್ನು ಮೂರು ಸಲ ಸುತ್ತಬಿಡಿ. ಆ ಗಂಟಿಗೆ ಮೂರು ಸಲ ರೇಷ್ಮೆ ದಾರವನ್ನು ಸುತ್ತಿ ಒಂದು ಗಂಟನ್ನು ಹಾಕಿ ಆ ಇಡೀ ಗಂಟೇನಿರುತ್ತೆ ಅದನ್ನು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಆಗ್ನೇಯ ದಿಕ್ಕಿಗೆ, ಅಂದರೆ ನಿಮ್ಮ ಮನೆಯ ಏನು ಹಾಲಿದೆ, ಅಗ್ನಿಮೂಲೆ ಏನು ಹೇಳ್ತೀವಿ ನಾವು, ಅಡುಗೆ ಮನೆ ಇರುತ್ತಲ್ಲಿ, ಅಡುಗೆ ಮನೆ ಪಕ್ಕದಲ್ಲಿ ಎಲ್ಲಾದರೂ ಒಂದು ಕಡೆ ಜಾಗ ಇದ್ದರೆ ಅಲ್ಲಿ ಅದನ್ನು ಕಟ್ಟಿಬಿಡಿ. ಕಟ್ಟಿದ ಮೇಲೆ ಮೂರು ದಿವಸ ಅದನ್ನು ತೆಗಿಬೇಡಿ, ಮೂರನೇ ದಿವಸ ಅದನ್ನು ತೆಗಿಬೇಕು. ಅಂದರೆ ನೀವು ಶನಿವಾರ ಕಟ್ತೀರಾ, ಶನಿವಾರ, ಭಾನುವಾರ, ಸೋಮವಾರ, ಸೋಮವಾರ ಅದನ್ನು ಬಿಚ್ಚಿ ತೆಗಿಬೇಕು. ತೆಗೆದು ಏನು ಮಾಡಬೇಕಪ್ಪ ಅದನ್ನು ಅಂದರೆ, ನೋಡಿ, ಒಂದನ್ನು ಒಂದು ಅಗ್ನಿಗೆ ಹಾಕ್ಬೋದು, ಎಲ್ಲರೂ ಹೋಮ ನಡೀತಾ ಇದ್ದರೆ ತೊಗೊಂಡೋಗಿ ಹೋಮಕ್ಕೆ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀರು, ಎಲ್ಲಾದರೂ ಸಮುದ್ರ ಇರೋ ಕಡೆ ಇದ್ದರೆ ನೀರಿಗೆ ಬಿಡ್ಬೋದು. ಅಥವಾ ಮೂರನೇದು ಏನಪ್ಪ ಅಂದರೆ, ಯಾರೂ ಹೋಗದೇ ಇರ್ತಕ್ಕಂಥ ಜಾಗ, ಸ್ಮಶಾನ ಜಾಗದಲ್ಲಿ ಒಂದಡಿ ಅಥವಾ ಒಂದೂವರೆ ಅಡಿ ತೆ ಗುಂಡಿ ತೆಗೆದುಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಆ ಗಂಟನ್ನು ಮುಚ್ಚಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ, ನಿಮ್ಮಲ್ಲಿರ್ತಕ್ಕಂಥ ಸಮಸ್ತ ದರಿದ್ರಗಳು, ದರಿದ್ರನೇನಂತೀವಿ, ಆ ಲಕ್ಷ್ಮಿ ಅಂತ ಹೇಳಿ ಕರಿತೀವಿ ನಾವು. ಆ ಲಕ್ಷ್ಮಿ, ಆ ದೋಷ ಹೋಗಿ, ದರಿದ್ರ ದೋಷ ಹೋಗಿ ನಿಮಗೆ ಬಹಳ ಸು ಸು ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗುತ್ತೆ. ನಿಮಗೆ ಯಾರೋ ಒಬ್ರು ದುಡ್ಡು ಕೊಡಬೇಕಪ್ಪ, ಆ ದುಡ್ಡು ಬರದೇ ಬರದೇ ಇದ್ದರೆ ಈ ಒಂದು ದೋಷ ಹೋದ ತಕ್ಷಣ ನಿಮಗೆ ಇಮ್ಮಿಡಿಯೇಟಾಗಿ ಆ ಒಂದು ದುಡ್ಡಿನ ಅನುಕೂಲ ಆಗುತ್ತೆ. ಅಥವಾ ನೀವು ತಂದಿರ್ತಕ್ಕಂಥ, ಮನೆಗೆ ತಂದಿರ್ತಕ್ಕಂಥ ಲಕ್ಷ್ಮಿ ಒಂದಕ್ಕೆ ದುಪ್ಪಟ್ಟಾಗಿ ಒಂದಷ್ಟು ಅನುಕೂಲಗಳಾಗತ್ತೆ. ದುಪ್ಪಟ್ಟಾಗ್ಬಿಡುತ್ತೆ ಅಂದರೆ ಒಂದು ನೀವು ಇಟ್ಟ ತಕ್ಷಣ ನೂರು ರೂಪಾಯಿ ಇನ್ನೂರು ರೂಪಾಯಿ ಮಾಯ ಆಗಿ ಬಂದುಬಿಡಲ್ಲ. ನೀವು ಏನು ಇಟ್ಟಿರ್ತೀರ ಅದು ಹೋಗ್ತಾ ಹೋಗ್ತಾ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಅಂದರೆ ಖರ್ಚುಗಳು ಕಡಿಮೆ ಆಗುತ್ತೆ, ನೀವು ಮಾಡುವಂಥ ಸಂಪಾದನೆಗಳಿಂದ ಒಳ್ಳೆಯ ಒಂದು ಅನುಕೂಲ ಆಗಿ ಅಭಿವೃದ್ಧಿ ಹೊಂದುತ್ತೀರಾ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಯಾವುದಾದ್ರು ಒಂದು ಹಣದ ಕೊಟ್ಬಿಟ್ಟು ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಿದ್ದೀರಾ ಅಂದರೆ ಆ ಹಣ ನಿಮಗೆ ಅನುಕೂಲ ಆಗುತ್ತೆ. ಇಂತಹ ಸರಳವಾಗಿರ್ತಕ್ಕಂಥ ಅದ್ಭುತ ಪರಿಹಾರವನ್ನು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲವಾಗುತ್ತೆ. ಸೊ ಈ ಒಂದು ವಿಚಾರ ಎಷ್ಟೋ ಮೀಡಿಯಾಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೂತ್ಕೊಂಡ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಪರಿಹಾರವನ್ನು ಹೇಳೋದು ಬಹಳ ಕಷ್ಟ. ಯಾಕಂದರೆ ಇದು ನಾವು ತಂತ್ರಸಾರ ಅಂತಕ್ಕಂಥ ಗ್ರಂಥದಲ್ಲಿ ಹುಡುಕಿ ನಿಮಗೋಸ್ಕರ ನೀವೇ ಒಂದು ಮನೆಯಲ್ಲಿ ಮಾಡಿಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಿಮಗೋಸ್ಕರ ತಂದಿರ್ತಕ್ಕಂಥ ಈ ಒಂದು ಪರಿಹಾರ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಈ ಪರಿಹಾರವನ್ನು ಸಾಕಷ್ಟು ಜನಗಳಿಗೆ ಕೊಟ್ಟಿದ್ದೀವಿ, ಬಹಳ ಚೆನ್ನಾಗಿ ಅವರಿಗೆ ಅನುಕೂಲ ಆಗಿದೆ. ಆ ಒಂದು ಎಕ್ಸ್ಪೀರಿಯನ್ಸಿಂದಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಬಹಳ ಅನುಕೂಲ ಆಗುತ್ತೆ, ಮಾಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.